ಜಗನ್ನಾಥ ರೆಡ್ಡಿ. ಚಿತ್ರದುರ್ಗದ ಐವರ ಸಾವಿನ ಕೇಸ್, ಆ ನಿಗೂಢತೆ ಏನು? ಆತ್ಮಹತ್ಯೆನ, ಕೊಲೆನ? ಚಿತ್ರದುರ್ಗದಲ್ಲಿ ಒಂದೇ ಕುಟುಂಬದ ಐವರು ಸಾವನ್ನಪ್ಪಿದಂತ ಕೇಸ್ಗೆ ಸಂಬಂಧಪಟ್ಟಂತ ವಿಚಿತ್ರ ನಿಗೂಢವಾಗಿರುವಂತ ಈ ಕೇಸ್ಗೆ ಏನಾಗಿದೆ, ಇಲ್ಲಿ ಯಾವ ರೀತಿಯಾಗಿ ಸಾವನ್ನಪ್ಪಿದ್ದಾರೆ, ಏನ್ ಕಾರಣಗಳು ಅನ್ನುವಂಥದ್ದು ಇನ್ನಷ್ಟೇ ತಿಳಿದು ಬರಬೇಕಾಗಿರುವಂಥದ್ದು. Because ಇನ್ನೂ ತನಿಖೆ ಮುಂದುವರೆದಿದೆ. ಐವರ ಸಾವಿನ ಬಗ್ಗೆ 108 ಅನುಮಾನಗಳಂತೂ ಇದ್ದಾವೆ. ಅಸ್ಥಿ ಪಂಜರ ಸಿಕ್ಕ ಮೇಲೆ ದಿನಕ್ಕೊಂದು ಟ್ವಿಸ್ಟ್ ಅಂತೂ ಸಿಗ್ತಾ ಇದೆ. ಅನುಮಾನ ಮೂಡಿಸ್ತಾ ಇರುವಂಥದ್ದು ಗೋಡೆ ಮೇಲಿನ ಹಸ್ತದ ಗುರುತು, ಅದು ರಕ್ತದ ಕಲೆ ಇರುವಂಥದ್ದು. ಬಾಗಿಲ ಬಳಿನೇ ರಕ್ತದಲ್ಲಿ ಬರೆದಂತ ಬಾಣದ ಗುರುತು ಕೂಡ ಇರುವಂಥದ್ದು. ಆತ್ಮಹತ್ಯೆಯನ್ನ ಮಾಡ್ಕೊಂಡ್ರ ಅಥವಾ ಕೊಲೆಯಾದ್ರ ಇವರು ಅನ್ನುವಂಥ ಪ್ರಶ್ನೆ ಇದೆ. ಮನೆಯಲ್ಲಿ AC on ಮಾಡಿ ಬಿಟ್ಟಿತ್ತ ಕುಟುಂಬ? AC on ಮಾಡಿದ್ದಕ್ಕೆ ಹೆಣಗಳ ವಾಸನೆ ಬರ್ಲಿಲ್ವಾ? ಹಾಗಾದ್ರೆ ಐವರ ಸಾವಿಗೂ ಮುನ್ನ ನಡೆದಿತ್ತ ಈ ಒಂದು ಪ್ರೀ ಪ್ಲಾನ್ ಅನ್ನುವಂತ ಒಂದು ಪ್ರಶ್ನೆಗಳು ಇರುವಂತದ್ದು. ಮನೆಯಲ್ಲಿದ್ದಂತ 2019ರ ಕ್ಯಾಲೆಂಡರ್ ಜನವರಿಯನ್ನ ತೋರಿಸ್ತಾ ಇದೆ. 2019ರ ಮೇನಲ್ಲಿ ಮನೆಯ ವಿದ್ಯುತ್ ಸಂಪರ್ಕ ಕಟ್ಟಾಗಿರುವಂಥದ್ದು. ಚಿತ್ರದುರ್ಗ ಪೊಲೀಸ್ ಇಲಾಖೆಗೆ ಸವಾಲಾಗಿರುವಂಥದ್ದು ಈ ಒಂದು ನಿಗೂಢ ಕೇಸ್. ಸೊ ಹೀಗಾಗಿ ಸೈಂಟಿಫಿಕ್ ಆಗಿ ಇದನ್ನ ತನಿಖೆ ಮಾಡಬೇಕು ಅಂತ ವಿಧಿವಿಜ್ಞಾನ ತಜ್ಞರು ಹೇಳ್ತಾ ಇದ್ರು. ನಮ್ಮ ಜೊತೆ ಮೊನ್ನೆ ದಿನೇಶ್ ರಾವ್ ಅವರು ಬಂದಂತ ಸಂದರ್ಭದಲ್ಲಿ ಇಲ್ಲಿ ಯಾವ ರೀತಿಯಾಗಿ ತನಿಖೆಯನ್ನ ಮಾಡ್ತಾ ಇದ್ದಾರೆ ಅನ್ನುವಂಥದ್ರ ಬಗ್ಗೆನೂ ಕೂಡ ಮಾಹಿತಿ ಸಿಗ್ಬೇಕಾಗಿರುವಂಥದ್ದು. ಮತ್ತೊಂದ್ ಕಡೆ ನಿಮಗೆ ತೋರಿಸ್ತಾ ಇದೀವಿ, ಹಸ್ತದ ಗುರುತುಗಳನ್ನ ಗಮನಿಸ್ಬೋದು. ಅದು ನೀವು ಹಸ್ತದ ಗುರುತುಗಳನ್ನ ನೋಡೋದಾದ್ರೆ ಅದು ರಕ್ತದ ಅಂದ್ರೆ ರಕ್ತದಲ್ಲಿ ರಕ್ತ ಸಿಕ್ತ ಹಸ್ತದ ಗುರುತು ಅದು. ಸೊ ಅದು ಗೋಡೆ ಮೇಲೆ ಪ್ರಿಂಟ್ ಆಗಿರುವಂಥದ್ದು. ಸೊ ಹೀಗಾಗಿನೇ ಈಗ ಸಾಕಷ್ಟು ಅನುಮಾನಗಳು ಇನ್ನಷ್ಟು ಬಿಲ್ಡ್ ಆಗ್ತಾ ಹೋಗ್ತಾ ಇದೆ. ಕೊಲೆ ಮಾಡ್ಲಾಗಿದೆಯಾ ಅಥವಾ ಇವರೇ ಆತ್ಮಹತ್ಯೆಯನ್ನ ಮಾಡ್ಕೊಂಡ್ರೆ, ಆತ್ಮಹತ್ಯೆ ಮಾಡ್ಕೊಳ್ಳೋದಾಗಿದ್ರೆ ರಕ್ತ ಎಲ್ಲ ಹೇಗೆ ಬರ್ತಾ ಇತ್ತು? ಅವರವರೇ ಯಾವುದೇ ರೀತಿಯಾದಂಥ ತೊಂದರೆ ಆಗದ ರೀತಿಯಲ್ಲಿ ಆತ್ಮಹತ್ಯೆಯನ್ನ ಮಾಡ್ಕೊಳ್ತಾ ಇದ್ರು. ಎಲ್ಲೋ ಒಂದ್ ಕಡೆ ಕೊಲೆಯನ್ನ ಮಾಡ್ಲಾಗಿದೆಯಾ ಅನ್ನುವಂಥ ಪ್ರಶ್ನೆನೂ ಕೂಡ ಈಗ ಕಾಡುವಂತೆ ಆಗ್ತಾ ಇದೆ. ಇದೆಲ್ಲದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಚಿತ್ರದುರ್ಗದ ಪ್ರತಿನಿಧಿ ವಿನಾಯಕ್. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಗುಡ್ ಮಾರ್ನಿಂಗ್ ವಿನಾಯಕ್. ಈ ನಿಗೂಢ ವಿಚಿತ್ರ ಸಾವಿನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನೋಡ್ತಾ ಇದ್ವಿ, ದಿನಕ್ಕೊಂದರಂತೆ ಟ್ವಿಸ್ಟ್ಗಳು ಸಿಗ್ತಾ ಇರುವಂತದ್ದು, ಸಾಕಷ್ಟು ಮಾಹಿತಿಗಳು ಕೂಡ ಬರ್ತಾ ಹೋಗ್ತಾ ಇರುವಂತದ್ದು. ಈಗ ಹಸ್ತದ ಗುರುತು ಇರುವಂತದ್ದು, ಅದು ರಕ್ತದ ಕಲೆ ಇರುವಂತದ್ದು ಹಸ್ತದ ಗುರುತು. ಇದರಿಂದ ಯಾವ ರೀತಿಯಾಗಿ ಅನುಮಾನಗಳು ಮೂಡ್ತಾ ಇದೆ, ಯಾವ ರೀತಿಯಾಗಿ ತನಿಖೆ ನಡೀತಾ ಇದೆ, FSL team ಏನ್ ಹೇಳ್ತಾ ಇದೆ ಅಂತ?
ಪೃಥ್ವಿರಾಜ್, ಚಿತ್ರದುರ್ಗದಲ್ಲ ಒಂದೇ ಮನೆಯಲ್ಲಿ ಸಿಕ್ಕಂತಹ ಅಸ್ಥಿ ಪಂಜರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಪೊಲೀಸರು ದಿನದಿಂದ ದಿನಕ್ಕೆ ಕಾರ್ಯಪ್ರವೃತ್ತರಾಗಿ ಒಂದ್ ರೀತಿಯ ಸೂಕ್ಷ್ಮವಾಗಿ ಪರಿಶೀಲನೆಯನ್ನ ಮಾಡ್ತಾರೆ ಅಂತಕ್ಕಂಥದ್ದು. ಜೊತೆಗೆ ಈ ಸಾವಿಗೆ ಏನು ಕಾರಣ ಅನ್ನುವಂತಹ ಸಾಕ್ಷ್ಯಗಳನ್ನ ಕಲೆ ಹಾಕ್ಲಿಕ್ಕೆ ಮನೆಯಲ್ಲಿ 6 ದಿನಗಳ ಸರ್ಚ್ ಅನ್ನ ಮಾಡ್ತಾ ಇರುವಂತದ್ದು. ಮನೆಯ ಇಂಚಿಂಚು ಜಾಗವನ್ನು ಕೂಡ ಬಿಡದೆ ಅವರು ಪರಿಶೀಲನೆಯನ್ನ ಮಾಡ್ತಾ ಇರುವಂತದ್ದು. ಆ ಸಾವಿಗೆ ಸಂಬಂಧಪಟ್ಟಂತ ಯಾವುದಾದ್ರೂ ದಾಖಲೆಗಳು ಸಿಗಬಹುದಾ ಎನ್ನುವಂತ ನಿಟ್ಟಿನಲ್ಲಿ ಅವರು ಈಗಾಗಲೇ ಹುಡುಕಾಟವನ್ನ ನಡೆಸ್ತಾ ಇರತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಮನೆಯಲ್ಲಿ ನೋಡಿದಂತ ಸಂದರ್ಭದಲ್ಲಿ ಮನೆಯ ಒಂದು ಗೋಡೆಯ ಮೇಲೆ ಅವರು ಒಂದು 5 ಜನರ ಹಸ್ತದ ಗುರುತು ಅಲ್ಲಿ ಪತ್ತೆಯಾಗಿರುತ್ತೆ. ಜೊತೆಗೆ ಮನೆಯ ಮುಂಬಾಗಿಲ ಮೇಲೆಯೇ ಒಂದು ರಕ್ತದ ಮಾದರಿಯ ಬಣ್ಣದಲ್ಲಿ, ಅಂದ್ರೆ ಒಂದು ರಕ್ತದ ಮಾದರಿಯಲ್ಲಿ ಗೆರೆಗಳು ಕೂಡ ಲಭ್ಯವಾಗಿರುತ್ತದ್ದು. ಇದೆಲ್ಲವನ್ನು ನೋಡಿದ್ರೆ ಎಲ್ಲೋ ಒಂದು ಕಡೆ ಇವರು ಪ್ರೀ ಪ್ಲಾನ್ಡ್ ಆಗಿ ಸಾವನ್ನಪ್ಪಿದ್ರ ಅಥವಾ ಯಾರಾದ್ರೂ ಸಾವನ್ನ ಕೊಲೆ ಮಾಡಿ ಈ ರೀತಿ ಮಾಡಿದ್ರ ಅನ್ನುವಂತ ಪ್ರಶ್ನೆಗಳು ಹುಟ್ಟುಕೊಂಡಿರುವಂತದ್ದು. ಜೊತೆಗೆ ಈ ಮನೆಯಲ್ಲಿ ಯಾವಾಗ ವಾಸನೆ ಬಂದೇ ಇಲ್ಲ ಅನ್ನುವಂತ ಮಾಹಿತಿಯನ್ನ ಅಕ್ಕಪಕ್ಕದ ಮನೆಯವರು, ಸಾರ್ವಜನಿಕರು ಹೇಳ್ತಾ ಇದ್ರು. ಅದಕ್ಕೆ ಒಂದಷ್ಟು ಅನುಮಾನಗಳು ಕೂಡ ಹುಟ್ಟಿಕೊಂಡಿರುವಂತದ್ದು. ಯಾಕೆ ಅಂತ ಹೇಳಿದ್ರೆ ಚಿತ್ರದುರ್ಗದ ಏನ್ ಬೆಸ್ಕಾಂ ಅಧಿಕಾರಿಗಳು ಒಂದಷ್ಟು ಮಾಹಿತಿಯನ್ನ ನೀಡಿರೋ ಪ್ರಕಾರ ಅವರು ಕಳೆದ 2019 ಜನವರಿನಲ್ಲಿ ಅವರು ಕರೆಂಟ್ ಬಿಲ್ ಅನ್ನ ಪಾವತಿ ಮಾಡಿದ್ದಾರೆ. ಅದಾದ ಮೇಲೆ ಮೇವರೆಗೂ ಕೂಡ ಕರೆಂಟ್ ಬಳಕೆಯನ್ನ ಮಾಡಿ ಬಿಲ್ ಅನ್ನ ಕಟ್ಟದೇ ಇರುವಂತದ್ದು ಕೂಡ ಇಲ್ಲಿ ಅನುಮಾನಕ್ಕೆ ಕಾರಣ ಆಗಿರಂತೆ. ಯಾಕೆಂತ ಹೇಳಿದ್ರೆ ಮನೆ ಡೋರ್ ಲಾಕ್ ಆಗಿತ್ತು, ಹಾಗಾಗಿ ಬಿಲ್ ಅನ್ನ ಕಟ್ಲಿಕ್ಕೆ ಯಾರು ಕೂಡ ಬಂದಿರ್ಲಿಲ್ಲ ಅನ್ನುವಂತ ಮಾಹಿತಿ. ಜೊತೆಗೆ ಅವರು 2019ರ ಕೊನೆಯವರೆಗೂ ಕೂಡ ಒಂದು ಮೆಡಿಕಲ್ ಸ್ಟೋರ್ಗಳಲ್ಲಿ ಸಾಕಷ್ಟು ಮೆಡಿಸಿನ್ ಗಳನ್ನ ಖರೀದಿ ಮಾಡ್ತಾ ಇದ್ರು. ಯಾಕೆಂತ ಹೇಳಿದ್ರೆ ಅವರ ಕುಟುಂಬದಲ್ಲಿ ಮೂವರಿಗೆ ಒಂದು ಅನಾರೋಗ್ಯವನ್ನು ಕಾಡ್ತಾ ಇತ್ತು. ಆ ಕಾರಣಕ್ಕಾಗಿ ಆ ಕುಟುಂಬಸ್ಥರಿಗೆ ಬೇಕಾಗಿರುವಂತ ಮೆಡಿಸಿನ್ ಗಳನ್ನ ಖರೀದಿ ಮಾಡ್ತಾ ಇದ್ರು. ಇದೆಲ್ಲದ ಇವರು ಆ ಟೈಮ್ ಅಲ್ಲಿ ಬದುಕಿದ್ರ ಅಥವಾ ಸತ್ತಿದ್ರ ಅನ್ನುವಂಥ ಪ್ರಶ್ನೆಗಳು ಕೂಡ ಉಟ್ಕೊಂಡಿರುವಂತದ್ದು. ಯಾಕೆಂತ ಹೇಳಿದ್ರೆ ಕಳೆದ 2019 ಜನವರಿಯಿಂದ ಮೇವರೆಗೂ ಕೂಡ ಆ ಮನೆಯಲ್ಲಿ AC on ಆಗಿತ್ತ ಅನ್ನುವಂತ ಪ್ರಶ್ನೆ. ಯಾಕೆ ಅಂತ ಹೇಳಿದ್ರೆ AC on ಆಗಿ ಯಾವುದೇ ವಾಸನೆಯು ಕೂಡ ಹೊರಗಡೆ ಬರೋದಿಲ್ಲ ಅನ್ನುವಂತ ವಿಚಾರವೂ ಕೂಡ ಇಲ್ಲಿ ಸೂಕ್ಷ್ಮವಾಗಿ ಗಮನಿಸಬೇಕಾಗಿತ್ತೆ. ಆ ಕಾರಣದಿಂದಾಗಿಯೇ ಅಕ್ಕಪಕ್ಕದ ಮನೆಯವರಿಗೆ ಯಾವುದೇ ವಾಸನೆ ಕೂಡ ಬಂದಿರುವುದಿಲ್ಲ ಅನ್ನುವಂಥದ್ದು. ಜೊತೆಗೆ ಅವರು ಇಡೀ ಮನೆಯ ಯಾವುದೇ ಒಂದು ಕಿಟಕಿಯನ್ನು ಕೂಡ ಓಪನ್ ಬಿಡದೇನೆ ಕ್ಲೋಸ್ ಮಾಡಿರುವಂತದ್ದು ಕೂಡ ವಾಸನೆ ಬರ್ದಿರಕ್ಕೆ ಕಾರಣ ಆಗಿರುತ್ತೆ. ಈ ಎಲ್ಲಾ ಆಯಾಮಗಳಲ್ಲೂ ಕೂಡ ಚಿತ್ರದುರ್ಗ SP Dharmendra Kumar ಅವರ ಮಾರ್ಗದರ್ಶನದಲ್ಲಿ ಇಡೀ ಪೊಲೀಸರ ತಂಡ ಹುಡುಕಾಟವನ್ನ ನಡೆಸಿರ್ತಕ್ಕಂಥದ್ದು. ಘಟನೆ ನಡೆದು 6 ದಿನಗಳಾದ್ರೂ ಕೂಡ ಇವತ್ತಿಗೂ ಕೂಡ ಅವರು ಒಂದು ಪರಿಶೀಲನೆ ಮತ್ತು ತನಿಖೆಯನ್ನ ರೂಪದಲ್ಲಿ ಆ ಮನೆಯ ಇಂಚಿಂಚು ಜಾಗವನ್ನ ಪರಿಶೀಲನೆ ಮಾಡ್ತಾ ಇರ್ತಕ್ಕಂಥದ್ದು. ಪೃಥ್ವಿರಾಜ್.
ಓಕೆ, ನೋಡೋಣ ನೆಕ್ಸ್ಟ್ ತನಿಖೆಯ ನಂತರ ಏನೆಲ್ಲ ಮಾಹಿತಿಗಳು ಸಿಗ್ತಾ ಹೋಗುತ್ತೆ, ಏನ್ ಕಾರಣ ಇರ್ಬೋದು ಅನ್ನುವಂಥದ್ರ ಬಗ್ಗೆ. ಧನ್ಯವಾದ ವಿನಾಯಕ್ ನಿಮ್ಮೆಲ್ಲ ಮಾಹಿತಿಗಾಗಿ. ಮುಂದಿನ ಸುದ್ದಿ ಹೋಗೋಣ. ವಂಟಮುರಿ ಘಟನೆ ಮಾಸುವ ಮುನ್ನವೇ ಮತ್ತೊಂದು ಹೀನ ಕೃತ್ಯ ನಡೆದಿರುವಂಥದ್ದು ಬೆಳಗಾವಿಯಲ್ಲಿ. ದೊಡ್ಡ ಮಟ್ಟದಲ್ಲಿ ರಾಷ್ಟ್ರದಾದ್ಯಂತ ಚರ್ಚೆ ಆಗಿತ್ತು ಈ ವಂಟಮುರಿಯಲ್ಲಿ ನಡೆದಂತ ಒಂದು ಪ್ರಕರಣ. ಮಹಿಳೆಯ ವಿವಸ್ತ್ರಗೊಳಿಸಿ ಏನ್ ಘಟನೆ ನಡೆದಿತ್ತು ಅದು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಿತ್ತು. ಸಂಸತ್ತಲ್ಲೂ ಕೂಡ ಅದು ಪ್ರಶ್ನೆಯನ್ನ ಮೂಡುವಂತೆ ಮಾಡಿತ್ತು, ಅಲ್ಲೂ ಕೂಡ ಚರ್ಚೆ ಆಗಿತ್ತು. ಈಗ ಆ ಪ್ರಕರಣ ಮಾಸುವ ಮುನ್ನವೇ ಮತ್ತೊಂದು ಪ್ರಕರಣ, ಅಂಗನವಾಡಿ ಸಹಾಯಕಿ ಮೇಲೆ ಭೀಕರವಾಗಿ ಹಲ್ಲೆಯನ್ನ ಮಾಡಲಾಗಿದೆ. ಬೆಳಗಾವಿ ತಾಲೂಕಿನ ಬಸುರ್ತೆ ಗ್ರಾಮದಲ್ಲಿ ಈ ಭೀಕರ ಘಟನೆ ನಡೆದಿರುವಂಥದ್ದು. ಸುಗಂಧ ಮೋರೆ, 50 ವರ್ಷ, ಸಾವು ಬದುಕಿನ ಮಧ್ಯೆ ನರಳಾಡ್ತಾ ಇದ್ದಾರಂತೆ ಈ ಮಹಿಳೆ. ಅಂಗನವಾಡಿ ಮಕ್ಕಳು ಪಕ್ಕದ ಮನೆಯಲ್ಲಿ ಹೂಕಿತ್ತಿದ್ದಕ್ಕೆ ಹಲ್ಲೆಯನ್ನ ಮಾಡಲಾಗಿದೆ. ಅಂಗನವಾಡಿ ಮಕ್ಕಳು ಹೂಕಿತ್ತಿದ್ದಕ್ಕೆ ಈ ಸಹಾಯಕಿ ಮೇಲೆ ಹಲ್ಲೆಯನ್ನ ಮಾಡಿದ್ದಾರೆ. ಇನ್ನೆಂತ ಪಾಪಿಗಳು ಅವರು ಅಂತ. ಮಕ್ಕಳು ಮಾಡಿದಂತ ತಪ್ಪಿಗೆ ಅಂಗನವಾಡಿ ಸಹಾಯಕಿಗೆ ಹಲ್ಲೆಯನ್ನ.